ಯಪ್ಪ, ಏನ್ರಿ ಅಜ್ಜಿ ಕತೆ! ಈ ಅಡ್ನಾಡಿ ಅಜ್ಜಿ ಕತೆ ಕೇಳಿ ಒಂದು ಕ್ಷಣ ಇಡೀ ನಾಡಿನ ಮಂದಿ ಎಲ್ಲ ದಂಗಾಗಿ ಹೋಯ್ತು ನೋಡ್ರಿ. ನಿಮಗೂ ಈ ಸುದ್ದಿ ಬಂದಿರ್ಬೇಕು ಅನಿಸ್ತತಿ. ಈ ಅಜ್ಜಿ ಸುಜಾತ ಭಟ್ ಅಂತ ಈಕಿದು ಹೆಸರು. ಇವ್ರ ಅಕ್ಕನ ಗಂಡ ಹೇಳ್ತಾರು, ಈ ಹೆಣ್ಮಗಳ ಸರಿ ಇದ್ರಿಕಿಲ್ಲ, ಹಿಂಗಾಗಿ ಆಕಿ ಕೂಡ ನಾವು ಮನೆಯವರಾತು ಯಾವುದೇ ಕುಟುಂಬದವರಾತು ಯಾರು ಮಾತಾಡ್ತಿರ್ಕಿಲ್ಲ ಅಂತ ಹೇಳಿದ್ರು. ಇವ್ರು ಎಲ್ಲೆಲ್ಲೋ ಹೋಗಿ ಏನೇನೋ ಕಾರಬಾರ ಮಾಡಿ ಬಂದಾರ್ರಿ. ಮತ್ತು ಈ ಅಜ್ಜಿಗೆ ನಕ್ಸಲರ ಕಾಂಟ್ಯಾಕ್ಟು ಇತ್ತು ಅನ್ನೋದು ಬಳಕೆ ಬಂದತಿ ಸರಿ. ಇದು ಜನವರಿಯಾಗಿಂದನೂ ಶುರು ಆಗೈತಂತ್ರಿ ಅಜ್ಜಿ ಕತೆ ಇದು. ಮತ್ತು ಇದನ್ನ ನೋಡಿ ನಾಡಿನ ಜನ ಎಲ್ಲ ದಂಗ ಹಾಕಕ ಬೇಕಲ್ಲ. ಮೊದಲ ಸೌಜನ್ಯ ಹೋರಾಟಗಾರರ ಹಲಕಟ್ಟು ಕೆಲಸಗಳು ನೋಡ್ಕೊಂತ ದಂಗಾಗಿದ್ದೀವಿ. ಹಿಂದ್ಗಡೆ ಆ ಲೌಡೆ ಸಮೀರ್ ಅದನಲ್ರಿ, ಅವನು AI video ನೋಡಿ ಕಾಸ ದಂಗಾದ್ವಿ. ಆಮೇಲೆ ಸೌಜನ್ಯ ತಾಯಿ ಕುಸುಮಾವತಿ ಅವ್ರು ಬಂದು ನನ್ನ ಗಂಡಗ ಸ್ಲೋ ಪಾಯ್ಸನ್ ಕೊಟ್ಟು ಕೊಂದಾರ ಅಂತ ಕಾಸ ಆ ವಿಷಯ ಕಾಸ ಮತ್ತೊಂದು ಸಲ ದಂಗಾದೀವಿ. ಅಲ್ರಿ, ಈ ಸೌಜನ್ಯ ತಾಯಿ ಹೇಳ್ತಾಳ ತನ್ನ ಗಂಡಗ ಧರ್ಮಸ್ಥಳದವರ ಸ್ಲೋ ಪಾಯ್ಸನ್ ಮಾಡಿ ಕಾಸ್ಕೊಂಡ್ರು ಅಂತ. ಹಂಗಂದ್ರ ಈಗ SIT ಐತಲ್ಲ, ಅವ್ರಿಗೆ ಹೋಗಿ ಕಂಪ್ಲೇಂಟ್ ಮಾಡಬೇಕು, ನನ್ನ ಗಂಡಂದು ಒಂದು ಸ್ವಲ್ಪ ಎನ್ಕ್ವೈರಿ ಮಾಡ್ರಿ ಅಂತ. ಅದನ್ನ ಬಿಟ್ಟು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಕ್ ನಿಂತಾರಲ್ರಿ ಆ ಯೂಟ್ಯೂಬರ್ಗಳು. ಅವ್ರ ಇಂಟರ್ವ್ಯೂದಾಗ ಹೇಳಿದ್ರೆ ಆಗೋದು ಹೋಗೋದು ಅದು. ಅದ ವಿಷಯ ಒಬ್ಬ ಯೂಟ್ಯೂಬರ್ ಇಂಟರ್ವ್ಯೂ ತಗೋಬೇಕಾದ್ರೆ ಹೇಳ್ತಾಳ್ರಿ ತಾಯಿಕಿ, ತನ್ನ ಗಂಡಗ ಸ್ಲೋ ಪಾಯ್ಸನ್ ಹಾಕಿ ಕೊಂದವರು ಧರ್ಮಸ್ಥಳದವ್ರ ಅಂತ. ಈ ರೀತಿ ನಿನಗೆ ಯಾರು ಹೇಳಿದ್ರವಾ, ಏನು ಸಾಕ್ಷಿ ಅದಾವ ನಿನ್ ಕಡೆ ಅಂತ ಕೇಳಿದ್ರೆ, ನನಗ ಮಂಜುನಾಥ ಮತ್ತು ಅಣ್ಣಪ್ಪ ಬಂದ್ ಕಾಸು ಹೇಳಿದ್ರು ಅಂತ ಹೇಳ್ತಾಳ. ತನ್ನ ಮಗಳು ಸೌಜನ್ಯಳನ್ನ ಕೊಂದಿದ್ದು ಧರ್ಮಸ್ಥಳದವ್ರೇ ಅಂತ ಇದೇ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ಬಂದ್ ಹೇಳ್ತಾನ. ತನ್ನ ಗಂಡನನ್ನ ಸ್ಲೋ ಪಾಯ್ಸನ್ ಕೊಟ್ಟು ಸಾಯಿಸಿದ್ದನ್ನು ಇದೇ ಅಣ್ಣಪ್ಪ ಸ್ವಾಮಿ ಬಂದ್ ಹೇಳ್ತಾನ. ಏನವ್ವ, ನೀನು ತಾಯಿ ಗರ್ಭದಿಂದ ಹುಟ್ಟಿದೀಯಾ ಅಥವಾ ದ್ರೌಪದಿ ಹಾಗೆ ಅಗ್ನಿಕುಂಡದಿಂದ ಉದ್ಭವಿಸಿದೀಯಾ? 50-60 ವರ್ಷಗಳಿಂದ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ನಡ್ಕೊಂಡವ್ರಿಗೆ ಬಂದು ಏನು ಹೇಳತ್ತಿಲ್ಲ ಅಣ್ಣಪ್ಪ ಸ್ವಾಮಿ, ನಿನಗೆ ಮಾತ್ರ ಅಣ್ಣಪ್ಪ ಸ್ವಾಮಿ ಹೇಳಕತ್ತನಂದ್ರೆ ನೀ ಗ್ರೇಟ್ ಬಿಡವ. ಮತ್ತು ನಿನಗೆ 1.5ರಿಂದ 2 ಕೋಟಿ ಮೌಲ್ಯದ ಮನೆ ಹಾಕಿ ಕೊಟ್ರಲ್ಲ Girish ಮಟ್ಟಣ್ಣ ಮತ್ತು Mahesh Shetty timarody ಅವರು, ಅವರನ್ನ ನೀನು ಸ್ವಾಮಿ ಅಣ್ಣಪ್ಪ ಅಂತ ಇಂಡೈರೆಕ್ಟಾಗಿ ಹೇಳಕತ್ತೀವ ನಮಗೆಲ್ಲ. ಅಂದ್ರೆ ನಿನಗೆ ಮಣಿ ಅದು ಹಾಕಿ ಕೊಟ್ರಲ್ಲ ಅವರು, ಅವರ ನಮ್ಮ ಪಾಲಿಗೆ ದೇವರು ಅಂತ. ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಡು ತಾಯಿ, ನಾವು ಸ್ವಲ್ಪ ಕನ್ಫ್ಯೂಸ್ ಆಗೇವಿ. ನಿನಗೊಂದು ದೊಡ್ಡ ನಮಸ್ಕಾರ. ಹೋಗ್ಲಿ ಬಿಡ್ರಿ, ಈಗ ಅಜ್ಜಿ ಕತೆಗೆ ಬರೋಣ. ಏನ್ರಿ ಅಜ್ಜಿ ಎಷ್ಟು ಕಿಲಾಡಿ ಮುದುಕಿ ಐತಿದು. ಜರ್ನಲಿಸಮ್ ಅನ್ನೋದು ಸಮಾಜಕ್ಕೆ ಎಷ್ಟು ಮುಖ್ಯವಾದ ಭಾಗ ಅನ್ನೋದನ್ನ ನಮ್ಮ ಕರ್ನಾಟಕದ ನ್ಯೂಸ್ ಚಾನೆಲ್ಗಳು ಇಡೀ ಜಗತ್ತಿಗೆ ತೋರಿಸ್ದಂಗಾಗೈತೆ ನೋಡ್ರಿ. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದ ಮನೆ ಮಗ ಅಜಿತ್ ಹನಮಕ್ಕನವ್ರು ಇರುವಂಥ ನ್ಯೂಸ್ ಚಾನಲ್ ಐತಲ್ರಿ ಸುವರ್ಣ ನ್ಯೂಸ್, ಅದು ನೆಕ್ಸ್ಟ್ ಲೆವೆಲ್.
ನನ್ನ ಮಗಳು ಕಾಣೆ ಆಗ್ಯಾಳು, ಆಕಿನ ನಾವು ಹುಡುಕಿ ಕೊಡ್ರಿ, ಆಕೆ ಸತ್ತಿದ್ರೆ ಆಕೆ ಅಸ್ಥಿ ಪಂಜರ ಕೊಡ್ರಿ ಅಂತ ಬಂದಿರೋ ಈ ಸುಜಾತಾ ಭಟ್ಟನ್ನ ಹಿಡ್ಕೊಂಡು ಯಾರ್ಯಾರು ಧರ್ಮಸ್ಥಳದ ಮೇಲೆ ಆರೋಪ ಮಾಡಕತ್ತಾರಲ್ಲ, ಅವ್ರು ಹಿಂದ್ ಬಿದ್ದಾರ. ಬೀಳುದಷ್ಟ ಅಲ್ರಿ, ಅವ್ರದ್ದು ನಿಜವಾದ ಬಯೋಡೇಟಾ ತೆಗಕತ್ತಾರ, ಬಯೋಡೇಟಾ. ನಿಜವಾಗ್ಲೂ ಹೇಳ್ತೀನಿ, ಈ ಜರ್ನಲಿಸಮ್ ಅನ್ನೋದು ಸಮಾಜಕ್ಕೆ ಭಾಳ ಅಂದ್ರೆ ಭಾಳ ಮುಖ್ಯ ಐತಿ ನೋಡ್ರಿ. ಅದಕ್ಕೆ ಈ ಪತ್ರಿಕೋದ್ಯಮವನ್ನ ಸಂವಿಧಾನದ 4ನೇ ಅಂಗ ಅಂತ ಸುಮ್ಮನೆ ಕರೆಯೋದಿಲ್ಲ ಅದನ್ನ. ಈಗ ಇಲ್ಲೇ ನೋಡ್ರಿ, ಸುವರ್ಣ ಚಾನೆಲ್ದವರು ಹೋಗಿ ಅದನ್ನ ಸ್ಟ್ರಿಂಗ್ ಆಪರೇಷನ್ ಅನ್ನ ಮಾಡಿ ಆ ಅಜ್ಜಿ ಕಥೆಯನ್ನ ಬಯಲಿಗೆಳೆದ್ರು. ಈಗ ಅದು ಎಲ್ಲ ನ್ಯೂಸ್ ಚಾನೆಲ್ಗಳದಾಗೂ ಸ್ಪ್ರೆಡ್ ಆಗಾಕತ್ತೈತಿ. ಈಗ ಜನರಿಗೆ ಒಂದು ಮನವರಿಕೆ ಆಗೈತಿ, ಇದು ಧರ್ಮಸ್ಥಳದ ಮೇಲೆ ಮಾಡ್ತಾ ಇರೋ ಷಡ್ಯಂತ್ರ ಅಂತ. ಈಗ ತಮಿಳ್ನಾಡಿನಿಂದ ಅದು ಯಾರೋ ಸಂಸದ ಅದಾನಂತಲ್ಲ, ಆವ ಈ ಎಡಬಿಡಂಗಿಗಳು ಸೌಜನ್ಯಗೆ ನ್ಯಾಯ ಸಿಗದಂತ ಮಾಡಿ ಆಕಿ ಹೆಸರಿನಾಗ ಊಟ ಮಾಡಕತ್ತಾರಲ್ರಿ Mahesh Shetty timarody ಮತ್ತು Girish mattannavar ಅವ್ರು ಏನು ಕಿತ್ಕೋತಾರೋ ಅಂತ ಈಗ ನೋಡೋಣ. ಅಂದ್ರೆ ಈಗ ನಾಡಿನ ಜನಕ್ಕೆಲ್ಲ ವಿಷಯ ಗೊತ್ತಾಗಿ ಹೋಗ್ಬಿಟ್ಟತಿ. ಈಗ ಮೊದಲು ಸರ್ಕಾರದ ಮೇಲೆ ಒತ್ತಡ ಹಾಕಿ SIT ರಚನೆ ಆಗೋಂಗ್ ನೋಡಿಕೊಂಡು ಕಾನೂನಲ್ಲಿರುವ ಲೋಪ್ ಹೋಲ್ಗಳನ್ನು ಬಳಸ್ಕೊಂಡು ಧರ್ಮಸ್ಥಳ ಕಪ್ಪು ಚುಕ್ಕೆ ತರೋ ಪ್ರಯತ್ನ ಮಾಡಿದರು. ಆದರೆ ಸರ್ಕಾರ ಈಗ ರಾಜ್ಯದ ಜನರ ಮನಸ್ಸಿನೊಳಗೆ ಏನೈತಿ ಅನ್ನೋದು ಗೊತ್ತಾಗತತಿ. ಈಗ ನೋಡೋಣ SIT ತನಿಖೆ ಯಾವ ರೀತಿ ಮಾಡಿಸ್ತಾರೆ ಅಂತ. ಒಂದನೇ ದಿನ ಗೃಹ ಸಚಿವರು ಹೇಳಿದ್ದ ಮಾತಿಗೂ ಎರಡನೇ ದಿನ ಗೃಹ ಸಚಿವರು ಹೇಳಿದ ಮಾತಿಗೂ ಎಷ್ಟು ವ್ಯತ್ಯಾಸ ಇತ್ತು ಮೊನ್ನೆ ಸದನದೊಳಗ. ಈಗ ನೋಡೋಣ ತನಿಖೆ ಯಾವ ದಿಕ್ಕೊಳಗೆ ಹೋಗ್ತತಿ ಅಂತ. ನಾನು ಇನ್ನೊಮ್ಮೆ ಸತ್ಯದ ಜೊತೆ ನಿಂತ ನಮ್ಮ ಎಲ್ಲ ಕನ್ನಡದ ಪತ್ರಕರ್ತರಿಗೂ ಮತ್ತು ಎಲ್ಲ ನ್ಯೂಸ್ ಚಾನೆಲ್ಗಳಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಅವರು ಬಹಳ ದೊಡ್ಡ ಕೆಲಸ ಮಾಡ್ಯಾರ್ರಿ. ಮತ್ತು ಕರ್ನಾಟಕದೊಳಗೆ ಧರ್ಮಸ್ಥಳ ಇವತ್ತು ಷಡ್ಯಂತ್ರದಿಂದ ಪಾರಾಗೈತಿ ಅಂದ್ರೆ ನಮ್ಮ ಎಲ್ಲ ನ್ಯೂಸ್ ಚಾನೆಲ್ಗಳದ್ದು ದೊಡ್ಡ ಪಾತ್ರ ಐತಿ. ಕರ್ನಾಟಕದ ಎಲ್ಲ ಪತ್ರಕರ್ತರು, ನ್ಯೂಸ್ ಚಾನೆಲ್ಗಳದವರು ಇನ್ನೂ ಸತ್ಯ ಧರ್ಮ ಐತಿ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡ್ಯಾರ. ಅವರೆಲ್ಲರಿಗೂ ಧರ್ಮಸ್ಥಳದ ಭಕ್ತರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ ರೀ.